ಮಾಳ ಎಲ್ಲವೂ ಕೂಡಿದ ಸಂಪತ್ಭರಿತ ಒಂದು ಚಿಕ್ಕ ಹಳ್ಳಿ. ನೀರಿನ ಮಧ್ಯೆ, ಗಾಢಕಾರವಾದ ಕತ್ತಲು ನಮ್ಮ ಮಧ್ಯೆ ನೀರು ಬರ್ತಾ ಇದೆ. I am also interested. ನೋಡುವ ಅಲ್ಲಿ. ನದಿ ಎರಡು ಡಿವೈಡ್ ಆಗಿ ಹರಿತದೆ, ಒಂದು ಚಿಕ್ಕ ದ್ವೀಪವನ್ನು ಉಂಟು ಮಾಡಿದೆ. ಹಾಗೆ ಇದು ಮಾಳ ಗೇಟ್. ಮಾಳ ಗೇಟಿಂದ ಟರ್ನ್ ತಗೊಳ್ಬೇಕು. Hukratte falls ಇದು ಮಾಳ ಗೇಟ್. ಇಲ್ಲಿಂದ ಸೊ ಇವತ್ತು ನಾವು ಹೋಗ್ತಾ ಇದ್ದೇವೆ ಒಂದು ಬ್ಯೂಟಿಫುಲ್ ಪ್ಲೇಸ್, Karkala ದಲ್ಲಿರುವ ಒಂದು ಎಕ್ಸ್ಪ್ಲೋರ್ ಆಗದಿದ್ದ ಜಾಗ, ಸುಮಾರು ಜನ ಹೋಗದಿದ್ದ ಜಾಗ, ಕೆಲವು ಲೋಕಲ್ಸ್ಗಳು ಮಾತ್ರ ಹೋದ ಜಾಗ. ಒಂದು ಒಳ್ಳೆಯ ಫಾಲ್ಸ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇದು ಬಂದ್ಬಿಟ್ಟು ಮಾಳದಲ್ಲಿ ಇದೆ. ಮಾಳ ಅಂದ್ರೆ Karkala ದಲ್ಲಿರುವ ಮಾಳ ಗ್ರಾಮ. ಮಾಳ ಎಲ್ಲವೂ ಕೂಡಿದ ಸಂಪತ್ಭರಿತ ಒಂದು ಚಿಕ್ಕ ಹಳ್ಳಿ. ಹಾಗೇನೆ ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಸುತ್ತಮುತ್ತ ತುಂಬಾನೇ ಲ್ಯಾಂಡ್ಸ್ಗಳಿದೆ. ಇದೇ ತರ ಫಾಲ್ಸ್ಗಳು ಅಥವಾ ನದಿಗಳು, ಹಳಾತು ಸೇತುವೆಗಳು ಎಲ್ಲ ಕಡೆ ಇಲ್ಲಿ ಹಾಗೇನೆ ಇದೆ. ಹಳ್ಳ ಕೊಳ್ಳಗಳು ಬಹಳಷ್ಟಿದೆ ಇಲ್ಲಿ. ಸುಮ್ಮನೆ ಆದ್ರೂ ಬರ್ಬೋದು ನೀವು. ಮಾಳಕ್ಕೆ ಅನ್ನೋದು ಆಸ್ ಎ ಒಂದು ಡೆಸ್ಟಿನಿ ಬೇಕಂತಿಲ್ಲ. ಡೆಸ್ಟಿನೇಷನ್ ಅಂದ್ರೆ ನಿಮ್ಗೆ ಸ್ಥಳ ಬೇಕಂತಿರೋದಿಲ್ಲ. ಸುಮ್ಮನೆ ಬಂದು ಇದು ನದಿ ಹತ್ರ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲೇ ಇನ್ನೊಂದು ಸ್ಪಾಟ್ ಇದೆ, ಅಲ್ಲಿಗೆ ಹೋಗೋಣ. ಹಾಯ್ ಗೈಸ್, ಇದು ಟರ್ನ್.
ನೋಡಿ, ತುಂಬಾ ಪಾಮಾಜಿ ಎಲ್ಲ ಇದೆ. ಹೋಗುವಾಗ ಜಾರಿದ್ರೆ ಸೀದಾ ಫಾಲ್ಸಿಗೆ. ಈ ಪ್ಲೇಸಿಗೆ ಏನು ಹೇಳ್ತಾರೆ ಸೂರಜ್?
ಮಾತ್ರ.
ಪ್ಲೇಸಿಗೆ ಹೆಸರು ಗೊತ್ತಿಲ್ಲ, ಬಟ್ ಇದು ಪರಶುರಾಮ ಟೆಂಪಲ್ ಹೋಗುವ ಅರ್ಧ ವೇಯಲ್ಲೇ ಸಿಗುತ್ತೆ. ಅಲ್ಲೊಂದು ಟರ್ನ್ ಇದೆ, ನಿಮ್ಗೆ ಗೊತ್ತಾಗುತ್ತೆ. ಬಟ್ ತುಂಬಾನೇ ಬ್ಯೂಟಿಫುಲ್. ನೀವು ಸೌಂಡ್ ಕೇಳ್ತಾ ಇರ್ಬೋದು, ಈಗ ತೋರಿಸ್ತೇವೆ. ಇಲ್ಲಿ ಫೋಟೋ ಶೂಟ್ ಆಗ್ಬೋದು. ಒಂದು ವೇ ಇದೆ, ಅದರಲ್ಲಿ ವಾಕ್ ಮಾಡ್ಕೊಂಡು ಹೋಗ್ಬೋದು. ಎಷ್ಟು ಕೂಡ ಬಂಡೆಕಲ್ ಮೇಲೆ ಒಂದು ನೀರಿನ ಸೌಂಡ್ ನೋಡಿ, ಆ ಬಂಡೆಕಲ್ಲಾದ ಶೇಪ್ ನೋಡಿ, ಹಸಿರಿನ ಮಧ್ಯೆ ಗಾಢಕಾರವಾದ ಕತ್ತಲು ನಮ್ಮ ಮಧ್ಯೆ ನೀರು ಬರ್ತಾ ಇದೆ. I am also interested. ನೋಡುವ ಅಲ್ಲಿ. ಇಲ್ಲಿ ಫೋಟೋಗ್ರಫಿಗೆ ಅಥವಾ ನಿಮ್ಮ ಟೈಮ್ ಪಾಸ್ ಮಾಡೋಕ್ಕೆ ತುಂಬಾನೇ ಒಳ್ಳೆ ಜಾಗ. ಬಟ್ ನಾನು ಮೊದಲೇ ಹೇಳಿದಾಗೆ ಡಿಸ್ಟರ್ಬೆನ್ಸ್ ಯಾರಿಗೂ ಮಾಡಬೇಡಿ. ಯಾವುದೇ ರೀತಿಯಲ್ಲಿ ಪಾರ್ಟಿ ಗೀಟಿ ಅಲೌಡ್ ಇಲ್ಲ. ಮಾಡಿದ್ರು ಕೂಡ ನಿಮ್ಮ ಸೇಫ್ಟಿಯಲ್ಲಿರಿ. ನೀರಲ್ಲಿ ಈಜಾಡೋದು ಅದು ಇದೆಲ್ಲ ಮಾಡಲೇಬೇಡಿ, ಯಾಕೆಂದ್ರೆ ಇವಾಗ ಅಪಘಾತಗಳು ತುಂಬ ಆಗ್ತಾ ಇವೆ. ಸೊ ನೀರಲ್ಲಿ ಅಂತೂ ಇಳಿಬೇಡಿ. ಸೊ ಅಲ್ಲಿ ನಾವೊಂದು ಎದುರೊಂದು ತೋರಿಸ್ತೇವೆ, ಅಲ್ಲಿ ನೀವು ಎಷ್ಟು ವಾಕ್ ಹೋಗ್ಬೋದು ಆ ಬಂಡೆಕಲ್ಲಲ್ಲಿ. ಚೆನ್ನಾಗಿದೆ ವ್ಯೂ. ಹಸಿರು.
ಹೋಗ್ಬೇಕು. ಅಲ್ಲಿಂದ ಮುಂದಕ್ಕೆ hukratte falls, ಚಿಕ್ಕ ಫಾಲ್ಸ್, ಬಟ್ ಜಾಸ್ತಿ ಜನಗಳಿಗೆ ಗೊತ್ತಿಲ್ಲದ ಫಾಲ್ಸ್. ಅಲ್ಲಿ ಕೂಡ ಅದರದ್ದು ಕಂಪ್ಲೀಟ್ ತೋರಿಸ್ತಾನೆ. ಗೈಸ್, ಇಲ್ಲಿಂದ ಒಂದು ಟರ್ನ್ ಸಿಗುತ್ತೆ, ಈಗ ಎದುರು ಹೋಗ್ಬೇಕು. ಬಟ್ ಬೋರ್ಡ್ ಇರುವುದಿಲ್ಲ, ಯಾವುದೇ ರೀತಿಯಲ್ಲಿ ಬೋರ್ಡ್ ಇರುವುದಿಲ್ಲ. ಸೂರಜ್ ಅಲ್ಲಿ ಸ್ಟಾಪ್ ಮಾಡಿ, ಅಲ್ಲಿ ಇದು ಉಂಟಲ್ಲ ಕಂಬ, ಓಕೆ ಲೈಟ್ ಕಂಬ, ಇಳಿಸ್ಬೋದು ಬೈಕ್. ಇಲ್ಲಿ ನೋಡಿ ನಿಮಗೆ ಮಾರ್ಕ್ ಇಷ್ಟೇ, ಇಲ್ಲೊಂದು ಲೈಟ್ ಕಂಬ ಇದೆ, ಒಂದು ಮಾರ್ಕ್ ಇದೆ, ಇಲ್ಲೊಂದು ಕೆಳಗೆ ರೋಡ್ ಹೋಗಿದೆ, ಎದುರು ಶಾಲೆ ಇದೆ ನೋಡಿ, ಇದು ಶಾಲೆ ಎದುರು. ಈಗ ನಾವು ಇಲ್ಲಿ ಹೋಗ್ಬೇಕು ಈ ರೂಟಲ್ಲಿ. ಗೈಸ್, ಇದು ಒಳ್ಳೆ ದಾರಿ ನೋಡಿ, ಬೈಕ್ ಬರ್ಬೋದು, ಬೇರೆ ಗಾಡಿ ತರ್ಲಿಕ್ಕೆ ಆಗುದಿಲ್ಲ ಮಾತ್ರ.
ಗೈಸ್, ಇದು hukratte falls. ಮಾಳದಿಂದ ಅಥವಾ ಬಜಗೋಳಿಯಿಂದ ಕೆಳಗೆ ಬಂದಾಗ ಬಜಗೋಳಿಯಿಂದ ಧರ್ಮಸ್ಥಳ ಹೋಗೋ ರೂಟಲ್ಲಿ ಒಂದು ಇದು ಸಿಗ್ತದೆ, ಹುಕ್ರಟ್ಟೆ ಟರ್ನ್ ಅಂತ ಸಿಗುತ್ತೆ. ಅಲ್ಲಿಂದ ಬಂದ್ರೆ ಒಳಗೆ ಬಂದ್ರೆ ಅದು ನಾವು ಆ ಒಂದು ಬ್ಯಾಕ್ ಇದ್ರಲ್ಲಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಆ ಮಾರ್ಕಿಂದ ಒಳಗೆ ಬಂದ್ರೆ ಈ ರೀತಿಯ ಫಾಲ್ಸ್ ಸಿಗ್ತದೆ. ಸೊ ಇದು hukratte falls. ಇಲ್ಲಿ ನೀರು ಯಾವ ರೀತಿ ಫ್ಲೋ ಆಗಿ ಬರ್ತಾ ಇದೆ ನೋಡಿ ಮೇಲೆಯಿಂದ. ಸೊ ಇನ್ನೂ ಕೂಡ ಇದರಲ್ಲಿ ಸುಮಾರು ಚಿಕ್ಕ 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 ನೀರಿನ ತೊರೆಗಳಿವೆ. ಅಲ್ಲಿ ಎದುರಲ್ಲಿ ಈ ನದಿ ಹೀಗೆ ಹೋಗಿ ಎರಡು ಡಿವೈಡ್ ಆಗಿ ಹರಿತದೆ. ಆ ದೊಡ್ಡ ಬಂಡೆಯ ಸೈಡ್ ಅಲ್ಲಿ ನೀರು ಇನ್ನೊಂದ್ಸಲ ಆಚೆ ಹೋಗ್ತದೆ, ಅದು ಸರ್ಕಲ್ ಆಗಿ ಇನ್ನೊಂದು ಸೇರ್ತದೆ. ಮಿಡ್ಲಲ್ಲಿ ಇರುವುದು ದ್ವೀಪ. ಸೊ ನೀವು ಇಲ್ಲಿ ಬರ್ಬೋದು, ದಯವಿಟ್ಟು ಏನ್ ಬೇಕಾದ್ರೂ ಎಂಜಾಯ್ ಮಾಡಿ, ಗಮ್ಮತ್ ಮಾಡಿ, ದಯವಿಟ್ಟು ಈ ತರದೆಲ್ಲ ಮಾಡಬೇಡಿ ಗೈಸ್. ಒಂದು ನಾನು ಇಲ್ಲಿ ಹೇಳ್ತಾ ಇದ್ದೇನೆ, ಎವ್ರಿ ನಮ್ಮ ಫಾಲ್ಸ್ಗಳಾಗಿರ್ಬೋದು, ಬ್ಯೂಟಿಫುಲ್ ನೇಚರ್ is A ನಮ್ಮ ಇದು ಮದರ್ ಗಾಡ್ ಅಂತ ಹೇಳ್ತೇವೆ. ನೇಚರ್ ಅನ್ನು ಈ ಭೂಮಿ ತಾಯಿಗೆ ಕಂಪೇರ್ ಮಾಡ್ತೇವೆ. ಸೊ ಅಂಥದ್ರಲ್ಲಿ ಬಟ್ ಈ ರೀತಿ ಮಾಡೋದು ಸರಿಯಾ? ಇಲ್ಲಿ ನೋಡಿ, ನೀವು ಎಷ್ಟೆಲ್ಲ ಕಸ ಹಾಕ್ತೀರಾ ಬಂದು. ಸೊ ಯಾರು ಸ್ವಚ್ಛ ಮಾಡ್ಬೇಕು ಇದನ್ನು? ಅದು ನದಿಯ ತನ್ನಷ್ಟಕ್ಕೆ ತಗೊಂಡು ಹೋಗ್ಬೇಕಷ್ಟೇ. ಇಲ್ಲಿ ನೋಡಿ, ಬೇಕಾದಷ್ಟು ಬಾಟಲ್ಗಳು, ಬೇಕಾದಷ್ಟು ಬಿಯರ್ ಬಾಟಲ್ಗಳು ಒಂದು ಲೆಕ್ಕ ಮಾಡಿದ್ರೆ 100-150 ಇದೆ. ಸೊ ಇಷ್ಟು ಕಸ ಹಾಕಿದ್ರೆ ಇಷ್ಟು ಚಂದ ಪ್ಲೇಸ್ ಏನಾಗ್ಬೋದು? ಸೊ ದಯವಿಟ್ಟು ಪರಿಸರ ಕಾಳಜಿ ಇದ್ರ ಬಗ್ಗೆ ಅವಕ್ಕೆ ಸಂಬಂಧಪಟ್ಟವರು ಗಮನ ಹರಿಸಿದ್ರೆ ತುಂಬಾ ಒಳ್ಳೇದು. ಅಥವಾ ಇಂಥ ಫಾಲ್ಸ್ಗಳು ಸುಮಾರು ಕಡೆ ಫಾಲ್ಸ್ ಬ್ಯಾನ್ ಆಗ್ತಾ ಇದೆ, ಕಾರಣ ಇಷ್ಟೇ, ಇದಕ್ಕೇನೆ. ಇಲ್ದಿದ್ರೆ ಬರೀ ಫಾಲ್ಸ್ ಅನ್ನು ಆಲ್ಸೋ ಬ್ಯಾನ್ ಮಾಡಿಬಿಡಿ, ಯಾರು ಬರೋದು ಬೇಡ. ಇಲ್ಲಿ ನೋಡಿ ಎಷ್ಟೆಲ್ಲ ಎಷ್ಟು ಬಾಟಲ್ಸ್ಗಳಿವೆ, ಎಷ್ಟೆಲ್ಲ ಹಾಕಿದ್ದಾರೆ ವೇಸ್ಟ್ಗಳು, ಫುಡ್ಡು ಅದು ಇದು, ಲೋಟ, ಪ್ಲಾಸ್ಟಿಕ್, ಅಸಹ್ಯವಾಗಿದೆ ನೋಡ್ಲಿಕ್ಕೆ. ಸೊ ದಯವಿಟ್ಟು ನೀವು ಬರುವಾಗ ಈ ರೀತಿಯ ಒಂದು ಪರಿಸರಕ್ಕೆ ದ್ರೋಹ ಮಾಡಬೇಡಿ.
ನೋಡಿ, ಪ್ಲೇಸ್ ಬಹಳಷ್ಟು ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಬಂದು ಫ್ಯಾಮಿಲಿ ನೀವು ಒಂದು ದಿವಸ ಕಳೀಬಹುದು, ಗಮ್ಮತ್ ಮಾಡ್ಬೋದು.